ಹಾಯ್, ಹಲೋ, ನಮಸ್ಕಾರ. Welcome to Soujanya Talks YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಹರ್ಷ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಂತೂ ತುಂಬಾನೇ ಬಿಸಿಲಿದೆ. ಜನ ಎಲ್ಲರೂ ಕೂಡ ತಂಪು ಪಾನೀಯ ಅಥವಾ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗ್ತಿದ್ದಾರೆ. ಆದ್ರೆ ಈ ಕಲಬೆರಕೆ ಮಾಫಿಯಾ ಅನ್ನುವಂಥದ್ದು ಈಗ ಐಸ್ ಕ್ರೀಮ್ ಮೇಲೂ ಕೂಡ ಪ್ರಭಾವವನ್ನ ಬೀರಿರ್ತಕ್ಕಂಥದ್ದು. ನಮ್ಮ ದೇಶ ಹಾಗೂ ನಮ್ಮ ರಾಜ್ಯದಲ್ಲಿ ಕಲಬೆರಕೆಯ ಅಟ್ಟಹಾಸ ಮಿತಿ ಮೀರ್ತಾನೆ ಇದೆ. ಇಡ್ಲಿ ಆಯ್ತು, ಬಠಾಣಿ ಆಯ್ತು, ಗೋಬಿ, ಕಬಾಬ್, ಹೀಗೆ ನಾನಾ ವಸ್ತುಗಳ ಮೇಲೆ ಕಲಬೆರಕೆಯನ್ನ ಮಾಡ್ತಾ ಇದ್ದಂತಹ ಈ ಒಂದು ದುಷ್ಟರು ಇದೀಗ ಜನ ಇಷ್ಟಪಟ್ಟು ತಿನ್ನುವ ಅಥವಾ ಜನರು ಮೋಸ್ಟ್ ಫೇವ್ರೆಟ್ ಅಂತ ಇಷ್ಟಪಟ್ಟು ತಿನ್ನುವಂತಹ ಐಸ್ ಕ್ರೀಮ್ ಮೇಲೂ ಕೂಡ ಇವರ ಕಣ್ಣು ಈಗ ಬಿದ್ದಿರ್ತಕ್ಕಂತಹದ್ದು. ಈ ಮಾಹಿತಿಯನ್ನ ನಾವು ಹೇಳ್ತಿಲ್ಲ ಅಥವಾ ಯಾವುದೇ ದಾಖಲೆಗಳು ಪುರಾವೆಗಳಿಲ್ಲದೆ ಕೂಡ ಹೇಳ್ತಾ ಇಲ್ಲ. ಬದಲಾಗಿ FDA ಅಧಿಕಾರಿಗಳೇ ಈ ಮಾಹಿತಿಯನ್ನ ನೀಡಿರ್ತಕ್ಕಂತಹದ್ದು. FDA ಅಧಿಕಾರಿಗಳು ಕರ್ನಾಟಕದ 220ಕ್ಕೂ ಹೆಚ್ಚು ಐಸ್ ಕ್ರೀಮ್ ಅಂಗಡಿ ಹಾಗೂ ಕ್ಯಾಂಡಿಗಳ ಅಂಗಡಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ವೇಳೆ 97ಕ್ಕೂ ಅಧಿಕ ಅಂಗಡಿಗಳು ಅಸುರಕ್ಷಿತವಾಗಿ ಐಸ್ ಕ್ರೀಮ್ ತಯಾರಿಕೆ ಮಾಡ್ತಾ ಇದೆ, ಕಲುಷಿತವಾದ ಜಾಗದಲ್ಲಿ ಐಸ್ ಕ್ರೀಮ್ ತಯಾರಿಕೆ ಮಾಡ್ತಾ ಇದೆ. ಇವರು ತಯಾರಿಸುವಂತಹ ಐಸ್ ಕ್ರೀಮ್ ನಲ್ಲಿ ಡಿಟರ್ಜೆಂಟ್ ಪೌಡರ್ ಪತ್ತೆಯಾಗಿರುವುದು ಬೆಳಕಿಗೆ ಬಂದಿದೆ. ಇನ್ನು ಈ ಐಸ್ ಕ್ರೀಮ್ ಯಾವಾಗ್ಲೂ ಕೂಡ ಘಮ ಘಮ ಅನ್ಬೇಕು, ಐಸ್ ಕ್ರೀಮ್ ಯಾವಾಗ್ಲೂ ಕೂಡ ಕಲರ್ ಕಲರ್ ಆಗಿ ಕಾಣ್ಬೇಕು, ಐಸ್ ಕ್ರೀಮ್ ಯಾವಾಗ್ಲೂ ಕೂಡ ಕೂಲ್ ಆಗಿರ್ಬೇಕು ಅನ್ನುವಂತಹ ಕಾರಣಕ್ಕೆ ಡಿಟರ್ಜೆಂಟ್ ಪೌಡರ್ ನ ಬಳಕೆ ಮಾಡಿ ಐಸ್ ಕ್ರೀಮ್ ತಯಾರಿಸಿರ್ತಕ್ಕಂತಹದ್ದು ಇದೀಗ ತನಿಖೆಯ ವೇಳೆ ತಿಳಿದು ಬಂದಿರತಕ್ಕಂಥದ್ದು. ಇವರು ಈ ಐಸ್ ಕ್ರೀಮ್ ತಯಾರಿಕೆಗೆ ಕೇವಲ ಡಿಟರ್ಜೆಂಟ್ ಪೌಡರ್ ನ ಮಾತ್ರ ಬಳಕೆ ಮಾಡ್ತಿಲ್ಲ, ಬದಲಾಗಿ ಇದಕ್ಕೆ ನಾನಾ ರೀತಿಯ ರಾಸಾಯನಿಕ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ಜನ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಿದ್ದಾರೆ. ಬಣ್ಣ ಕಾಣಿಸ್ಲಿ ಅಂತ ವಿಪರೀತವಾಗಿ ಬಣ್ಣವನ್ನ ಬಳಸೋದಾಗಿರ್ಬಹುದು, ಅಗತ್ಯಕ್ಕಿಂತ ಹೆಚ್ಚಿನ ಸುಗಂಧ ವಸ್ತುಗಳನ್ನ ಅದಕ್ಕೆ ಮಿಕ್ಸ್ ಮಾಡೋದಾಗಿರಬಹುದು, ಯೂರಿಯಾವನ್ನ ಹಾಕೋದಾಗಿರಬಹುದು, ಹಾಗೇನೆ ಪುಷ್ಟಿಯಿಂದ ತಯಾರಾದಂತಹ ಸಂಶ್ಲೇಷಿತ ಹಾಲನ್ನ ಕೂಡ ಬಳಕೆ ಮಾಡ್ತಾರೆ. ಇವೆಲ್ಲದರ ಜೊತೆಗೆ ನೈಸರ್ಗಿಕವಾಗಿ ಬಳಸಬೇಕಾದಂತಹ ಸಕ್ಕರೆಯ ಬದಲಿಗೆ ಇವರು ಸ್ಯಾಕರಿನ್ ಎಂಬ ವಸ್ತುವನ್ನ ಬಳಕೆ ಮಾಡಿ ಐಸ್ ಕ್ರೀಮ್ ಅನ್ನು ತಯಾರಿಸ್ತಾರೆ. ಇವೆಲ್ಲ ಒಂದು ಕಡೆ ಬಿಟ್ಟು ಬಿಡಿ, ಇನ್ನೊಂದು ಕಡೆ ಇನ್ನೂ ಇದನ್ನ ಕೇಳಲೇಬೇಕು. ಯಾಕಂತಂದ್ರೆ ಕುಡಿಯೋದಕ್ಕೆ ಯೋಗ್ಯವೇ ಇಲ್ಲದೆ ಇರ್ತಕ್ಕಂತಹ ನೀರಿನಿಂದ ಈ ಐಸ್ ಕ್ರೀಮ್ ನ ತಯಾರಿಕೆ ಮಾಡ್ತಿದ್ದಾರೆ. ನೀರು ಕಲುಷಿತವಾಗಿದೆ ಹೌದು, ಹಾಗಂತ ಇದೇ ಕಲುಷಿತ ನೀರನ್ನ ಐಸ್ ಕ್ರೀಮ್ಗೆ ಹಾಕಿ ಜನಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಐಸ್ ಕ್ರೀಮ್ ನ ಹೊರಗಡೆ ಹೋಗಿ ತಿನ್ನೋದಕ್ಕೂ ಮುನ್ನ ಹುಷಾರಾಗಿರಿ. ಐಸ್ ಕ್ರೀಮ್ ತಿನ್ನೋದಕ್ಕೂ ಮುಂಚೆ ಅಲ್ಲಿ ಶುಚಿತ್ವ ಇದೆಯಾ, ಈ ಐಸ್ ಕ್ರೀಮ್ ತಿಂದ್ರೆ ನಾವು ಸೇಫ್ ಅನ್ನೋದನ್ನ ಯೋಚನೆ ಮಾಡಿ. ಸಾಧ್ಯವಾದಷ್ಟು ಐಸ್ ಕ್ರೀಮ್ ಹೇಗೆ ಮಾಡೋದು ಅನ್ನೋದನ್ನ ಮನೆಯಲ್ಲೇ ಕಲ್ತ್ಕೊಂಡು ಮನೆಯಲ್ಲೇ ತಯಾರಿಸಿ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾಕಂತಂದ್ರೆ ದಿನೇ ದಿನೇ ಈ ಕಲಬೆರಕೆ ಮಾಫಿಯಾ ಅನ್ನೋದು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಹೆಚ್ಚಾಗ್ತಾನೆ ಇದೆ. ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. Be careful.